ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ವಾಯ್ಸ್ ಅಂತೂ ಕಂಪ್ಲೀಟ್ ಆಗಿ ಹೋಗಿದೆ ಆಯ್ತಾ, ಶೀತ ಶುರುವಾಗಿದೆ, ಒಂದಲ್ಲದಿದ್ರು ಒಂದು ಮುಗಿಯೋದಿಲ್ಲ ಅಂತಾಗಿದೆ. ಹಾಗೆ ನಿನ್ನೆ ವ್ಲಾಗ್ ಅಲ್ಲಿ ಅಪ್ಪ ಬರ್ಲಿಲ್ಲ ಅಲ್ಲ, ಶರ್ಟ್ ಹಾಕ್ಲಿಲ್ಲ ನಾನು ಅಂತ ಹೇಳಿ ಇವತ್ತು ಬಂದಿದ್ದಾರೆ ನೋಡಿ. ಬಾರಿ ನಗು ಮುಖದಲ್ಲಿದ್ದಾರೆ, ಮೀಸೆ ಗಡ್ಡ ಎಲ್ಲ ಬರ್ತಿ ಬಂದಿದೆ. ಆದ್ರೆ ಗಡ್ಡ ಮೀಸೆಗೆ ತಕ್ಕ ಕೂದಲು ಬರ್ಲಿಲ್ಲ, ಎಲ್ಲ ಉದುರಿ ಚಾಣೆ ಆಗಿದೆ ಪಾಪ. ಹಾಗೆ ನಾವು ಹೊರಟಿದ್ದೇವೆ ಈಗ. ಎಲ್ಲಿಗೆ ಮಗ? ಭಾರ್ಗವ, ಭಾರ್ಗವ, ನಾವು ದೂರ ಹೊರಟದು, ದೂರ ಹೊರಟದು.
ಮಂಗಳೂರು ಮಂಗಳೂರು ಬೀಚಿಗೆ.
ಹಾ, ಅವನಿಗೆ ಸಮುದ್ರ, ಹಾ ಅವನಿಗೆ ಸಮುದ್ರ ಅಂತ ಹೇಳಿದ್ರೆ ಆಯ್ತು ಅಂದ್ರೆ ನಿಮ್ಮ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದವರಿಗೆಲ್ಲ ಗೊತ್ತಿರ್ತದೆ. ಸೊ ಒಂದು ಲಾಂಗ್ ವೆಕೇಶನ್ ಮೋಡಿಗೆ ಹೋಗಿ ಮತ್ತೆ ವಾಪಸ್ ಬಂದು ಹುಷಾರಿಲ್ಲದಾಗಿ ವಾಪಸ್ ಸಮುದ್ರಕ್ಕೆ ಹೊರಟಿದ್ದೇವೆ. ಆ, ಎಂತ ಅಂತ ಹೇಳಿದ್ರೆ ತಾಯಿ ಮನೆಯಿಂದ ನಾವೆಲ್ಲಿಗೂ ಹೋಗದೆ ಸುಮಾರು ಸಮಯ ಆಗಿತ್ತು. ಹೇಗೂ ನಾಲ್ಕು ದಿವಸ ರಜೆಗೆ ಅಂತ ಬಂದಿದ್ದೇವೆ, ಎಲ್ಲಿಗಾದ್ರೂ ಹೋಗುವ ಅಂತ ಹೇಳಿ ಇಲ್ಲಿ ಸಾಗಿತ್ತು. ಹಾಗಾಗಿ ಎಷ್ಟೋ ಸಮಯದ ನಂತರ ನಾವು ಸಮುದ್ರಕ್ಕೆ ಹೋಗ್ತಾ ಇದ್ದೇವೆ ಇಲ್ಲಿಂದ. ಹಾ ಸರಿ, ಆ, ಹೋಗ್ತಾ ಇದ್ದೇವೆ. ಏನಿಲ್ಲ, ಗಂಟೆ ಈಗ ಸಂಜೆ ಮೂರುವರೆ ಆಗ್ತಾ ಬಂತು. ಆ, ತಮ್ಮ ಅಲ್ಲಿ ಸಿಗ್ತಾನೆ, ಅವನನ್ನು ಪಿಕಪ್ ಮಾಡಿಕೊಂಡು ನಾವು ಪಣಂಬೂರು ಬೀಚಿಗೆ ಹೋಗುದು ಅಷ್ಟೇ. ಅಲ್ಲಿ ಹೋಗಿ ಆಮೇಲೆ ಹೆಚ್ಚು ಖರ್ಚಿನ ವಿಷಯ ಅಂತದ್ದೆಂತ ಮ್ಯಾಟರ್ ಇಲ್ಲ ಆಯ್ತಾ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಅದರ ಒಳಗೆ ಚಪಾತಿ, ಬಟಾಟೆ ಬಾಜಿ, ಆಮೇಲೆ ಹಣ್ಣುಗಳು ಎಲ್ಲವನ್ನು ಕಟ್ಟಿಕೊಂಡು ಹೊರಟಿದ್ದೇವೆ. ಆ, ಇದ್ರ ಹಿಂದೆ ಭಾರಿ ಗಮ್ಮತ್ತಿನ ಸ್ಟೋರಿ ಎಲ್ಲ ಉಂಟು ನಮ್ಮ ಲೈಫಲ್ಲಿ. ಖುಷಿ ಆಗ್ತದೆ ಹೀಗೆ ಹೋಗ್ಲಿಕ್ಕೆ. ನಾವು ಮನೆಯಲ್ಲೇ ಮಾಡಿ ಕಟ್ಟಿ ತಗೊಂಡು ಹೋಗಿ ಅಲ್ಲೆಲ್ಲೋ ಒಂದು ಕಡೆ ಕೂತ್ಕೊಂಡು ಪರಿಸರದ ನಡುವೆ ತಿನ್ನೋದು ಅಂತ ಹೇಳಿದ್ರೆ ಸೂಪರ್ ಆಗ್ತದೆ. ಈಗ ಮಾತಾಡಿಕೊಂಡು ಕೂತ್ರೆ ಹೊತ್ತಾಗೋದು ಗೊತ್ತಾಗೋದಿಲ್ಲ. ಫಸ್ಟ್ ನಾವೀಗ ಹೊರಡೋದು ಸಮುದ್ರಕ್ಕೆ. ಮೊದಲು ತಮ್ಮನನ್ನು ಕರ್ಕೊಳ್ಬೇಕು.
ನಾನು ನಿಮಗೆಲ್ಲ ಹೇಳಿದ್ದು ಲೊಟ್ಟೆ, ಅಕ್ಕ ಬಂದ್ರೆ ಎಂತಾರು ಗಮ್ಮತ್ತಿರ್ತದೆ ಅಂತ. ಈಗ ನೋಡಿ, ಅಕ್ಕ ಬಂದ ದೆಸೆಯಲ್ಲಿ ನಾವೆಲ್ಲಿಗೆ ಬಂದಿದ್ದೇವೆ ಗೊತ್ತುಂಟಾ? ಎಲ್ಲಿಗೆ ಬಂದಿದ್ದೇವೆ ನಾವು?
ಅವರಿಗೆ ಆಗ್ಲೇ ಗೊತ್ತಾಗಿದೆ ಸಮುದ್ರಕ್ಕೆ ಅಂತ, ಪಣಂಬೂರು ಬೀಚಿಗೆ.
ಹಾ, ನೀ ಹೇಳಿದ್ಯಾ?
ಹಾ, ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ.
ಹಾ, ನಾವೀಗ ಪಣಂಬೂರು ಬೀಚಿಗೆ ಬಂದಿದ್ದೇವೆ. ಈಗ ಫಸ್ಟ್ ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಇದ್ದೇವೆ, ಬೀಚಿಗೆ ಹೋಗ್ಬೇಕಷ್ಟೇ. ಪಾರ್ಕಿಂಗ್ ಏರಿಯಾದಲ್ಲಿ ಇಲ್ಲಿ ಕೂತ್ಕೊಂಡು ಸಣ್ಣಕ್ಕೊಂದು ಪಲಾರ ಆಗ್ತಾ ಉಂಟು. ಈ ನಾವು ಚಿಕ್ಕದಿರುವಾಗ ಹೀಗೆಲ್ಲ ಫಸ್ಟ್ ಬರ್ತಿದ್ದದ್ದು, ಅಪ್ಪ ಹೀಗೆ ಟೂರ್ ಕರ್ಕೊಂಡು ಬರ್ತಿದ್ರು. ಮನೆಯಲ್ಲಿ ಎಂತಾರು ಹೀಗೆ ಕರ್ಕುಲು ತಿಂಡಿ ಮಾಡುದು, ಚ ದೋಸೆ ದೋಸೆ ಕಲುಕುಲು ತಿಂಡಿ ಅಂತ ಹೇಳಿದ್ದು ನಾನು.
ಚಪಾತಿ ಕರುಕುಲು ಅಂತಲ್ಲ, ಚಪಾತಿ. ಹಾ, ಚಪಾತಿ ಪಲಾವ್ ಆ ತರ ಏನಾದ್ರು.
ಹಾ, ಅದನ್ನೆಲ್ಲ ಮಾಡುದು. ಹಾ, ಮಾಡಿ ತಂದು ಇಲ್ಲಿ ಒಂದು ಹೊಟ್ಟೆ ತುಂಬಿಸ್ಕೊಳ್ಳುದು ಮೆಲ್ಲಗೆ. ಮತ್ತೆ ಬೀಚಲ್ಲಿ ಹೋಗಿ ಆಟ ಆಡ್ಲಿಕ್ಕೆ ಶಕ್ತಿ ಬೇಕಲ್ಲ ಸ್ವಲ್ಪ, ಹಾಗೆ.
ಆಮೇಲೆ ಹೋಟ್ಲಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತಲ್ಲ, ಕರ್ಕೊಂಡು ಹೋಗ್ತಿದ್ರು. ಲಾಸ್ಟಿಗೆ ಮನೆಗೆ ಹೋಗುವಾಗ ಒಂದು ಕಡೆ ಏನಾದ್ರು ಐಸ್ ಕ್ರೀಮ್ ಚಾಟ್ಸ್ ಏನಾದ್ರು ಕೊಡ್ಸಿ ಕರ್ಕೊಂಡು ಹೋಗ್ತಿದ್ರು.
ಹಾ
ಬಟ್ ಮನೆಯಿಂದಲೇ ಐಟಮ್ ಮಾಡಿ ತಂದು ಸುಮಾರು ಕಡೆ ತಿರುಗಿ ಅದನ್ನ ತಿಂದು.
ಹ್ಮ್
ಚಪಾತಿ ಬೇಕಾ?
ಹಾ, ಇಲ್ಲಿ ನೋಡಿ, ಮಾವನಿಗೆ ಎಂತ ತಿಂದಾಗ್ಲಿಲ್ಲ, ಇಲ್ಲಿ ಇವರೆಲ್ಲ ಮುಕ್ಕುತ್ತಿದ್ದಾರೆ.
ಸಾಕಾ? ಸಾಕಾ?
ಮಾವ ವಿಡಿಯೋ ಮಾಡ್ತಿದ್ದ. ಅಲ್ಲಿ ಅಪ್ಪ ಅಮ್ಮ ಹಿಂದೆ ಇದ್ದಾರೆ, ಕಾಣ್ಬೋದು.
ಇದರಲ್ಲಿ ಒಂದು
ಎಲ್ಲ.
ಆಯ್ತಾ, ಹಾಗೆಲ್ಲ ಗಮ್ಮತ್ ಮಾಡಿ ಕರ್ಕೊಂಡು ಹೋಗ್ತಿದ್ದೇವೆ, ಹೋಗ್ತಿದ್ರು. ಈಗ ಎಷ್ಟೋ ವರ್ಷ ಆದ ನಂತರ ಮತ್ತೆ ಈ ತರ ಚಪಾತಿ ಗಸಿ ಮಾಡಿಕೊಂಡು ಹೊರಗಡೆ ಬಂದು ತಿಂದು ಗಮ್ಮತ್ ಮಾಡ್ತಾ ಇದ್ದೇವೆ.
ಹ್ಮ್
ನನ್ನ ಮಗಳಿಗೆ ಬೇಕಂತೆ ಅರ್ಜೆಂಟ್ ಆಗ್ತಾ ಉಂಟು, ಅವಳದ್ದು ಒಂದು ತಿಂದಾಯ್ತು ಖಾಲಿ.
ಹ್ಮ್ ಇಲ್ಲಿ ಅರ್ಧ ತಿಂದಾಗುವಾಗ ನನಗೊಂದು ಕಂಡಿತ್ತು. ಅಲ್ಲಿ ನೋಡಿ, ನನ್ನ ಹಿಂದೆ ಕಾಣ್ತದ ಇಲ್ವಾ?
ಎಂತ
ಹಾ, ಓ ಇಲ್ಲಿ ಉಂಟು ನೋಡಿ, ಅದು ಸ್ಕೈ ಡೈನಿಂಗ್ ಅಂತ.
ಆ ಆ ಎಂತ ಮಾಡ್ಬೋದಿತ್ತು ಗೊತ್ತುಂಟಾ?
ಹಾ, ನಾನು ಹೇಳಿದೆ ಅಕ್ಕ ನಾನು ತಂದ ಚಪಾತಿ ಎಲ್ಲ ಅಲ್ಲಿ ತಗೊಂಡೋಗಿ ಅಲ್ಲಿ ತಿನ್ಬೋದಿತ್ತು ಅಂತ. ಸ್ಕೈ ಡೈನಿಂಗ್. ಸೊ ಇಲ್ಲೆಲ್ಲ ತಿಂತಿದ್ದಾರೆ. ಇಲ್ಲಿ ನೋಡಿ, ಅಪ್ಪ ಅಮ್ಮ ಎಲ್ಲ ಹಾಕೊಂಡು ಜ್ಯೂಸ್ ಜ್ಯೂಸ್ ತಂದಿದ್ದಾರೆ, ಅದೆಲ್ಲ ತಕೊಂಡು ಬಂದು ತಿಂತಿದ್ದಾರೆ.
ನೋಡಿ ಇಲ್ಲಿ ಅಪ್ಪ ಅಮ್ಮ ಕೂಡ ತಿಂತಿದ್ದಾರೆ ಹಿಂದೆ. ಓಲ್ಡ್ ಕಪಲ್ ಇಲ್ಲಿ ತಿಂತಿದ್ದಾರೆ ನಮ್ಮ.
ನಾನು ಇನ್ನೂ ತಿನ್ಬೇಕಷ್ಟೇ.
ನನಗೆ ಸಹ ತಿನ್ಬೇಕಷ್ಟೆ, ನನಗೆ ಸಹ ತಿನ್ಬೇಕಷ್ಟೆ.
ಹಾ, ಅವಳು ಮೆಲ್ಲ ಮಗಳಿಗೆ ತಿನ್ನಿಕೊಂಡು ಒಂದೊಂದು ತಿನ್ನಿಸ್ತಾ ಇದ್ದಾಳೆ ಅಂತ ಅಲ್ಲಿ.
ಏನಿಲ್ಲ ನೋಡಿ, ಆ ನನ್ನ ವಾಯ್ಸ್ ಎಲ್ಲ ಹೋಗಿದೆ ಶೀತ.
ಹಾ, ಅಲ್ಲಿ ನೋಡಿ ಮ ಜ್ಯೂಸ್ ಅಂತ ತಗೊಂಡದ್ದೆಲ್ಲ ಅವಳೆ ಕುಡ್ದದ್ದು. ಹಾ ಸರಿ, ನಾವೀಗ ಒಂದೊಂದು ದೋಸೆ ಚಪಾತಿ ಚಪಾತಿ ತಿಂದು ಮತ್ತೆ ಬೀಚಲ್ಲಿ ಸೋಕ್ಲಿಕ್ಕೆ ಹೋಗುದು.
ಸರಿ, ನಾವೀಗ ಚಪಾತಿ ಬಟಾಟೆ ಬಾಜಿ ತಿಂದು ಮತ್ತೆ ಸಮುದ್ರದಲ್ಲಿ ಆಟ ಆಡ್ಲಿಕ್ಕೆ ಹೋಗುದು.
ಸೋಕ್ಲಿಕ್ಕೆ ಮಕ್ಕಳು ಸೋಕುದು, ನಾವು ನೋಡುದು ಮಾತ್ರ.
ಇಲ್ಲ, ನಿದ್ದೆ ನೋಡ್ತಾ ಇದ್ದೆ. ಏ ಎಂತ ಖುಷಿ ಅಂತ ಗೊತ್ತಿಲ್ಲ, ಹೊಯ್ಗೆಯಲ್ಲಿ ಆಟ ಆಡುದು ಅಂತ ಹೇಳಿದ್ರೆ ಆಯ್ತು ಪ್ರಾಣ ಇಬ್ರಿಗೂ ಸಹ ಅಷ್ಟೆ.
ಅಮ್ಮ ಪಾಠ
ಪಾಟೆ ತತ್ತು ನಿಲ್ಲು, ಗುಂಡಿ ಮಾಡ್ತಿದ್ದಾರೆ ಗುಂಡಿ ಮಾಡ್ತಿದ್ದಾರೆ, ನೆಕ್ಸ್ಟ್ ಏನಾದ್ರು ಒಂದು ಪಿಲ್ಲರ್ ಹಾಕ್ಬೋದು. ಹಾಗೆ ಇಲ್ಲಿ ನೋಡಿ ಬ್ಯೂಟಿಫುಲ್ ಸನ್ಸೆಟ್ ಆಗ್ತಾ ಉಂಟು. ಸೂಪರ್ ವೆದರ್ ಆಯ್ತಾ.
ಪಾಠ ಬೇಕು ಪಾಠ ಬೇಕು.
ಮೊನ್ನೆ ನಾವು ಹೊನ್ನಾವರ ಬೀಚಿಗೆ ಹೋಗಿದ್ದಾಗ ಅಲ್ಲಿ ಒಂದೇ ಒಂದು ಕಪ್ಪೆ ಚಿಪ್ಪುಗಳು ಇರ್ಲಿಲ್ಲ ಆಯ್ತಾ. ಭಾರಿ ಅಪರೂಪದಲ್ಲಿ ಅಲ್ಲಿ ಇಲ್ಲಿ ಒಂದಿತ್ತು, ಬಟ್ ಇಲ್ಲಿ ಬೇಕಾದಷ್ಟು ಉಂಟು ಪಣಂಬೂರ್ ಬೀಚಲ್ಲಿ. ಸನ್ಸೆಟ್ ಆಗ್ತಾ ಉಂಟು, ಆಯ್ತು. ಇನ್ನೇನು ಸೂರ್ಯ ಮುಳುಗಿಯೇ ಹೋಗ್ತಾನೆ, ಮತ್ತೆ ಅವನನ್ನು ನೋಡ್ಬೇಕಿದ್ರೆ ನಾವು ನಾಳೆವರೆಗೆ ಕಾಯ್ಬೇಕಲ್ಲ.
ಸಮುದ್ರ ಕೇಳಿದ್ಯಾ?
ಸಮುದ್ರ ಬದಿಗೆ ಬಂದು ಒಂದಷ್ಟು ಫೋಟೋ ಸೆಷನ್ ಆಯ್ತು. ಆ ಕತ್ಲಾದ್ರೂ ಹೋಗುದು ಬೇಡ ಅಂತ ಹೇಳಿ ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದೇವೆ ನೋಡಿ. ಇಲ್ಲಿ ಅಮ್ಮ ನಿಂತಿದ್ದಾರೆ, ಹಾಗೆ ಅಪ್ಪ ಇಲ್ಲಿ ಕೂತಿದ್ದಾರೆ.
ಇಲ್ಲಿ ನೋಡಿ,
ಮಗಳು ನನ್ನ ಕಾಲ ಬುಡಕ್ಕೆ ಬಂದಿದ್ದಾಳೆ, ಮಗ ಹೊಯ್ಗೆಯಲ್ಲಿ ಆಟ ಆಡ್ತಿದ್ದಾನೆ.
ಇಲ್ಲಿ
ಅಜ್ಜಿ ಒಂದ್ ಕಡೆ ಅಲ್ಲಿ ಕೂರ್ಸಿದ್ದೆವು, ಅಜ್ಜಿ ಬರುದಿಲ್ಲ ಅಂತ ಹೇಳಿದ್ದಕ್ಕೆ ಅಲ್ಲಿಗೆ ಹೋಗಿ ವಾಪಸ್ ಕರ್ಕೊಂಡ್ ಬಂದದ್ದು ಅಜ್ಜಿಯನ್ನು.
ಅಮ್ಮ ಅಮ್ಮ ಅಮ್ಮ, ನನಗೆ ಜಾರ್ ಮಾಡ್ಲಿಕ್ಕೆ ಹೋಗ್ಬೇಕು.
ಓ ಹಾ ಸರಿ.
ಇಲ್ಲಿ
ಆಮೇಲೆ ಹೊಯ್ಗೆಯಲ್ಲಿ ಕೂತ್ಕೊಂಡ್ರೆ ಪ್ಯಾಂಟಿಗೆಲ್ಲ ಹೊಯ್ಗೆ ಆಗ್ತದೆ ಅಂತ ಹೇಳಿ ಮರಳಲ್ಲಿ ಕೂತ್ರೆ ಅಲ್ಲೆಲ್ಲೋ ಒಂದು ಟೈರ್ ಇತ್ತಾಯ್ತು, ಅದನ್ನ ಹೊತ್ಕೊಂಡ್ ಬಂದು ನನ್ನ ತಮ್ಮ ಇಲ್ಲಿ ಕೂತಿದ್ದಾನೆ ನೋಡಿ.
ಇಲ್ಲಿ ನೋಡಿ, ಜೀವನ ಇಷ್ಟೇ ಇಷ್ಟೇ.
ಎಂತ ನಿಂದು
ಕರೆಕ್ಟ್ ಅಷ್ಟೇ.
ಏಯ್, ನೀ ಎನ್ನ ಕುಂಡೆಗೆ ಹಾಕಡ
ಅವನು ಸೂಪರ್ ಮಾಡಿದಾನೆ.
ಬೈತಾವ್ ನೋಡು,
ಆ ಆ ಇದು ಒಳ್ಳೇದು actually, beach therapy, perfect beach therapy.
ಬೈತಾವ್ ಹಾಕಲ್ಲ. ಹೇಳು ಹೇಳು ಹೇಳು.
ನೀರೇನ
ನಕ್ಷತ್ರ ಒಂದೊಂದೇ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯ್ತು ಆಗಸದಲ್ಲಿ.
ಕಾಣೋದು
ಬ್ಯೂಟಿಫುಲ್ ಸೀನರಿ, ಸಮುದ್ರ, ವಾವ್.
ಕಾಣೋದು ನೀರು
ತೋರಿಸ್ತೇನೆ ಆಯ್ತಾ, ನನ್ನ ಸ್ವರ ಮಾತ್ರ ಹೋಗಿದೆ ನೋಡಿ ಯಾವ ತರ ಉಂಟು ಬೀಚ್ ವ್ಯೂ ಈಗ ಅಂತ ಹೇಳಿ.
ನಿನಗೆ
ಮೇಲೆ ಒಂದು ನಕ್ಷತ್ರ ಬಂದಿದೆ, ನಕ್ಷತ್ರ ಕಾಣ್ಲಿಕ್ಕೆ ಶುರುವಾಗಿದೆ. ಫುಲ್ ಕೇಸರಿ, ನೀಲಿ, ಹಳದಿ ಬಣ್ಣ, ಕೆಂಪು ಬಣ್ಣದಲ್ಲಿ ಕೂಡಿದೆ ಈಗ ವಾತಾವರಣ. ಆಯ್ತು, ಆಲ್ಮೋಸ್ಟ್ ಬೀಚಿನೆಲ್ಲ ಜನ ಹೋಗ್ಲಿಕ್ಕೆ ಶುರು ಮಾಡಿದ್ರು. ದೂರದಲ್ಲಿ ಚಿಣಿಮಿಣಿ ಅಂತ ದೋಣಿ ಹಡಗಿ ಹಡಗಿದು ಎಲ್ಲ ಲೈಟ್ ಕಾಣ್ತಾ ಉಂಟು.
ನನಗೆ ಕರ್ಕೊಂಡು
ಈಗ ನೋಡಿ, ಬಿಳಿ ಬಿಳಿ ನೊರೆ ಬಂದ ಹಾಗೆ ಕಾಣುದಿಲ್ವಾ ಎಲ್ಲ ಸಮುದ್ರ ಅಲೆಗಳು. ನಾನು ನೈಟ್ ವ್ಯೂ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ಬೀಚ್. ಎಲ್ಲ ಕೂತಿದ್ದಾರೆ ನೋಡಿ ಇಲ್ಲಿ, ಅಪ್ಪ ಕೂತಿದ್ದಾರೆ ಇಲ್ಲಿ. ಏನೋ ಲೋಕಾಭಿರಾಮ ಅದು ಇದು ವಿಷಯ ಮಾತಾಡ್ಕೊಂಡು ಒಂಥರ ವಾತಾವರಣ ಚೆಂದ ಉಂಟು, ಗಾಳಿ ಬೀಸ್ತಾ ಉಂಟು. ಈ ಗಾಳಿಗೆ ನಾಳೆ ಶೀತ ಜೋರಾಗದಿದ್ರೆ ಸಾಕು, ಆದ್ರೆ ಮನಸ್ಸಿಗೆ ಮಾತ್ರ ವಾವ್ ಅಂತ ಅನ್ನಿಸ್ತದೆ. ಅಜ್ಜಿ ನೋಡಿ ಅಲ್ಲಿ ಕೂತಿದ್ದಾರೆ. ಪುಟ್ಟಕ್ಕನು ಬಾರಿ ಖುಷಿಯಲ್ಲಿದ್ದಾಳೆ ಹೊಯ್ಗೆಯಲ್ಲಿ ಆಟ ಆಡುದ್ರಲ್ಲಿ. ನನ್ನ ಅಮ್ಮನಿಗೆ ಮಾತ್ರ ಹೋಗುವ ಹೋಗುವ ಅಂತ ಹೇಳುದೊಂದೇ ತಲೆ ಬಿಸಿ ಆಗಿದೆ ನೋಡಿ ಇಲ್ಲಿ. ಎಂತಕ್ಕೆಮ್ಮ ಹೋಗುವ?
ಕತ್ಲಾತಲ್ಲ ಇನ್ನೆಷ್ಟೊತ್ತು?
ಕತ್ತಲಾಯ್ತಲ್ಲ, ಹ ಹಾಗೆ ಹೋಗುವ. ಓ ದೇವ, ಎಂತ ಅಜ್ಜಿ
ಎಂತರ
ಜನ ಇದ್ದಾವಲ್ಲ ಅಲ್ಲಿ.
ಎಂತ ಎಂತ
ಜನ ಇದ್ದವಲ್ಲ ಅಲ್ಲಿ. ಈ ಅಜ್ಜಿ ಯಾರು ಬಂದು ಹೊತ್ಕೊಂಡು ಹೋದ್ರೆ ಅಂತ ಹೇಳುದೇ ತಲೆ ಬಿಸಿ.
ಯಾರು ಹೊತ್ಕೊಂಡು ಹೋಗ್ತಾ ಈಗ ನಿಮ್ಮಗಳನ್ನು? ಆಯ್ತು, ಬೀಚಲ್ಲೆಲ್ಲ ಸೊಕ್ಕಿ ಬಂದಾಯ್ತು.
ಅಲ್ಲಿ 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 ನಾವು
ಇಲ್ಲಿ ಈಗ ಮಕ್ಕಳನ್ನು ನೀಟು ಮಾಡುವ ಕೆಲಸ.
ಅಲ್ಲಿ ಹೋದ್ರು.
ಹೊಯ್ಗೆಲ್ಲೆಲ್ಲ ಹೊರಳಿದ್ದಾನೆ ಅವನು.
ನೆಕ್ಸ್ಟ್ ಅವಳು ಅಲ್ಲಿ ಕೂತಿದ್ದಾಳೆ
ಹಾ, ಈ ಜನ ನೋಡಿ. ಹಾ, ಏ ನನ್ನದು ಸಹ ಮಾಡಮ್ಮ.
ಅಷ್ಟೇ. ಆದ್ರೆ ಅವಳಿಗೆ
ಭಾರ್ಗವನನ್ನೀಗ ಹೋಟ್ಲಿನಾಗೆ ಬಿಡುದಿಲ್ಲ,
ಬೇಕು
ನಿನ್ನನ್ನು ಬಿಡುದಿಲ್ಲ ಹೋಟ್ಲಲ್ಲಿ.
ನಿನ್ನನ್ನು ಬಿಡುದಿಲ್ಲ. ನಿನ್ನ ಮೈ ಫುಲ್ ಹೊಯ್ಗೆ ಉಂಟು.
ಅಲ್ಲಿ ಇದ್ದು
ಅದೀಗ ಅಲ್ಲ ಹೋದ ಹೋಗ್ಬಾರ್ದು.
ಸುಮ್ಮನೆ ಹೇಳೋದು, ಸುಮ್ಮನೆ
ಬಿಡ್ತಾರೆ, ಬಿಡ್ತವ.
ಅಲ್ಲಿ ನೋಡಿ ಸ್ಕೈ ಡೈನಿಂಗ್ ಅಲ್ಲಿ
ನೈಟ್ ವೇವ್.
ಅಲ್ಲ, ಅದೊಂದು ಮಾರ್ಲ ಅಂತ ಅಲ್ಲಿ ಮೇಲೆ ತಗೊಂಡು ನೋಡೋಣ.
ಮಾರ್ಲೆ ಅದು.
ಅದಕ್ಕೊಂದು ಎರಡು ಸಾವಿರ ಕೊಟ್ಟು. ಹಾಂ,
ನಮ್ಮ ಅಪ್ಪನಲ್ಲಿ ಒಪಿನಿಯನ್ ಕೇಳಕ್ಷ ಅದ್ರ ಬಗ್ಗೆ ಹೇಗೆ ಅಂತ.
ಹ್ಮ್ ನೀವೆಂತ ಹೇಳ್ತೀರಿ ಅದರ ಬಗ್ಗೆ? ನಿಮ್ಮನೀಗ ಫ್ರೀಗೆ ಕುತ್ಕೊಂಡಿಸ್ತೇವೆ ಅದರಲ್ಲಿ ಅಂತ ಹೇಳ್ತಾರೆ, ಎಂತ ಮಾಡ್ತೀರಿ?
ಈಗಲ್ಲ, ಅದಕ್ಕೊಂದು ಎರಡು ಸಾವಿರ ಕೊಟ್ಟು ಸುಮ್ಮನೆ.
ಎರಡು ಸಾವಿರ ಅಲ್ಲ ಇದು.
ಹಾಂ, ಒಬ್ರು ಒಬ್ರಿಗೆ ಒಂದೂವರೆ ಎರಡು ಸಾವಿರ ಇರ್ಬೋದು.
ಸಾವಿರದ ಐನೂರು ಅಲ್ಲಿ ಮರವಂತೆ ಹತ್ರ. ನಾವೀಗ ಕುಳಾಯಿ ಹತ್ರ ಇರುವ ಶ್ರೀ ಶಂಕರ್ ಭವನಿಗೆ ಗಮ್ಮತ್ ಹೊಟ್ಟೆ ತುಂಬಿಸ್ಲಿಕ್ಕೆ ಬಂದಿದ್ದೇವೆ. ನೋಡಿ ಇಲ್ಲಿ ಅಮ್ಮ ಚಪ್ಪೆ ಮುಖ ಹಾಕೊಂಡು ಕೂತಿದ್ದಾರೆ, ಅಪ್ಪ ವೇಟಿಂಗ್, ನಗು ಮುಖ ಬರ್ತಾ ಉಂಟು, ವ್ಲಾಗ್ ಬರ್ತದಲ್ಲ ಹಾಗೆ. ತಮ್ಮ ಕಣ್ಣೆಲ್ಲ ತಿಕ್ಕಿಕೊಳ್ತಾ ಇದ್ದಾನೆ. ಇವನು ಐಸ್ ಕ್ರೀಮಿಗೆ ವೇಟಿಂಗ್. ಅಜ್ಜಿ ಇಲ್ಲಿ ಕೂತಿದ್ದಾರೆ ನೋಡಿ, ಅಜ್ಜಿಗೆ ದೋಸೆ ಬೇಕು ಅಂತ ಇತ್ತು, ಇಲ್ಲ ಸೊ ಪನ್ನೀರ್ ಪರಾಟ. ಇಲ್ಲಿದ್ದಾಳೆ ನೋಡಿ ನಮ್ಮ ಪುಟ್ಟಕ್ಕ.
ಐಸ್ ಕ್ರೀಮ್ ಪಿಜ್ಜಾ
ಐಸ್ ಕ್ರೀಮ್ ಪಿಜ್ಜಾ ಕೊಡಿಸುವ. ಇಲ್ಲಿ ಶೀತ ಆಗಿದೆ, ಐಸ್ ಕ್ರೀಮ್ ಒಂದು ಧ್ಯಾನ. So we are in S P Shri Shankar ಭವನಲ್ಲಿ.
ಇದು ಕಾರಣ ಕಾರಣ ಇದು.
ಇಲ್ಲಿ ಬಂದಿದೆ ಈಗ ಬಾಯಲ್ಲಿ ನೀರು ಊರಿಸುವಂತಹ panipuri. Any time favourite, every time favourite.
ನೀರು
ಇಲ್ಲಿ ಇಷ್ಟು ಚಂದ ಕಾಣ್ತಾ ಉಂಟಲ್ಲ, ಇದು ಪನ್ನೀರ್ ಪರಾಟ,
ಅದನ್ನು ಅದು ಬೋರ್ಡ್
ಕಾರ್ನ್ ಪಿಜ್ಜಾ, ಪಾವ್ ಭಾಜಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕದ ಸ್ಪೆಷಲ್ ಫ್ರೈಡ್ ರೈಸ್, ಮಾಕ್ಟೈಲ್ ಬಂದಿದೆ, ಮ್ಯಾಂಗೋ ಮಾಕ್ಟೈಲ್ ಸ್ಪೆಷಲ್ ಆಗಿ.
ಹಾಳು ಮಾಡ್ಲಾಗ ಅವು ಬೈಕೋ ಮಾತ್ರ.
ಸುಮ್ಮನೆ ಇನ್ನೂ ಬರ್ತದೆ.
ಅಜ್ಜಿ ನೋಡಿ ಇಲ್ಲಿ ಚಿಕ್ಕು ಮಿಲ್ಕ್ ಶೇಕ್ ಕುಡಿತಿದ್ದಾರೆ. ಅಜ್ಜಿಗೆ ಜ್ಯೂಸ್ ಅಂದ್ರೆ ಆಯ್ತು ಪ್ರಾಣ, ಅದು ಯಾವುದು ಅಂತೆಲ್ಲ ಒಟ್ಟು ಜ್ಯೂಸ್ ಆದ್ರೆ ಆಯ್ತು. ಸ್ಟ್ರಾಬೆರಿ ಐಸ್ ಕ್ರೀಮ್ ಹಾಗೆ lime soda. Last but not the least ಅಂತ ಹೇಳಿ ಇಲ್ಲಿ ಐಸ್ ಕ್ರೀಮ್ ಸೇವನೆ ಆಗ್ತಾ ಉಂಟು. ಇವನು ಗಡ್ಬಡ್ ತಿಂತಾ ಇದ್ದಾನೆ. ಹಾಗೆ ನಾನಿಲ್ಲಿ ಫ್ರೂಟ್ ಸಲಾಡ್, ವಾಯ್ಸ್ ಸರಿ ಇಲ್ಲದಿದ್ರು ಐಸ್ ಕ್ರೀಮ್ ತಿನ್ನುವ ಅಹಂಕಾರ ನನಗೆ. ಹಾಗೆ ಅಮ್ಮ ವೆನಿಲಾ ಐಸ್ ಕ್ರೀಮ್ ತಿಂತಿದ್ದಾರೆ. ಅಪ್ಪ ಹೊರಗಡೆ ಹೋಗಿದ್ದಾರೆ ಅಜ್ಜನ್ ಕರ್ಕೊಂಡು.
ನಮಸ್ಕಾರ, ಎಲ್ಲರೂ ತುಂಬಾ ಐಸ್ ಕ್ರೀಮ್ ತಿಂದಿರಾ?
ಹಾ, ನೀವೆಷ್ಟು ತಿಂದ್ರಿ?
ನಾನು ತುಂಬಾ ತಿಂದದು.
ಹಾ, ಶೀತ ಯಾರಿಗೆ?
ನಂಗೆ.
ನಿನಗ? ಆ, ಎಷ್ಟು ಐಸ್ ಕ್ರೀಮ್ ತಿಂದಿ?
ಒಂದು.
ಅಮ್ಮನ ಹತ್ರ ಗಲಾಟೆ ಮಾಡಿ ಎಷ್ಟು ತಿಂದಿ? ಎರಡು.
ಒಂದು.
ಹಾ, ಒಂದು. ನಮ್ಮ ಸಣ್ಣ ಮಧ್ಯಾಹ್ನ ಮೇಲಿನ ಪಿಕ್ನಿಕ್ ಅನ್ನು ಮುಗಿಸಿ ನಾವೀಗ ಮನೆಗೆ ತಲುಪಿದ್ದೇವೆ. ಇನ್ನು ನೋಡಿ ಫ್ರೆಶ್ ಆಗಿ ಆಯ್ತು ಅವನಿಗೆ. ನನಗೆ ಮಕ್ಕಳನ್ನಿಬ್ಬರನ್ನು ಸಹ ಸ್ನಾನ ಮಾಡಿಸಿ ಆಯಿತು. ಆ ಮೈಯಲ್ಲಿದ್ದ ಹೊಯ್ಯನ್ನೆಲ್ಲ ತೆಗಿಬೇಕಿದ್ರೆ ಉಫ್, ಇರಲಿ. ಇನ್ನು ನಾನು ಫ್ರೆಶ್ ಅಪ್ ಆಗಿ ಮತ್ತೆ ಮಲಗಬೇಕಷ್ಟೇ. ನನ್ನ ಸ್ವರ ಮಾರ್ಲಿಕ್ಕೆ ಕೊಟ್ಟಿದ್ದೇನೆ ಅಂತ ಆಗುವಾಗೆ ಆಗಿದೆ. ಹೇಗಾಯ್ತು? ಅದು ನನ್ನ ಸ್ವರ, ನಾ ಕೇಳಿದ್ದು ಪಿಕ್ನಿಕ್.
ಪಿಕ್ನಿಕ್ ಎಲ್ಲ ಸೂಪರ್ ಆಯ್ತು.
ಹ,
ಬೀಚಲ್ಲೇ ಕೂತ್ಕೊಳ್ಳುವಂತ ಇತ್ತು.
ಹೌದಲ್ಲ,
ಈಗ ವಾಪಸ್ ಹೋಗುವನ?
ಹೋಗಿ ಅಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದಾನೆ. ಇಲ್ಲಿಂದ ಅಲ್ಲಿಗೆ ಹೋಗುದೇ ದೊಡ್ಡ ಪ್ರಶ್ನೆ.
ನಾ ಕಾರ್ ಬಿಡ್ತೇನೆ, ಹೋಗುವ.
ಹೌದು, ನನ್ನ ಮಗಳಿಗೆ ಕಾರಲ್ಲಿ ಸ್ವಲ್ಪ ನಿದ್ದೆ ಆಗಿದೆ.
ನಂಗೆಲ್ಲ ತೆಗೆವುದು.
ಇಲ್ಲ, ತಂಗಿ ಅವನು ಹೊದಿಕೆ ತೆಗಿತಾಳೆ ಅಂತ ದೊಡ್ಡ ತಲೆ ಬಿಸಿ. ಅವಳಿಗೆ ಕಾರಲ್ಲಿ ಸ್ವಲ್ಪ ನಿದ್ದೆ ಆಗಿದೆ, ಹಾಗೆ ಅವಳು ಸ್ವಲ್ಪ ಆಕ್ಟಿವ್ ಮೋಡಿಗೆ ಹೋಗಿದ್ದಾಳೆ.
ಈಗ ಫುಲ್ ಎನರ್ಜಿ ಉಂಟು.
ಇವನದ್ದು ಲೋ ಬ್ಯಾಟ್ರಿಗೆ ಎತ್ತಿದೆ. ಹಾಗೆ ನನ್ನ ಕಣ್ಣು ಸಹ ಎಷ್ಟು ಓಪನ್ ಮಾಡಿದ್ರು ಹೀಗೆ ಹೀಗೆ ಆಗ್ತಾ ಉಂಟು. ಹಾಗೆ ಐಸ್ ಕ್ರೀಮ್ ಬೇಡ ಇತ್ತು, ಆದ್ರೂ ಸಹ ನಾನು ಐಸ್ ಕ್ರೀಮ್ ತಿಂದದ್ದು.
ಅಹಂಕಾರ.
ಐಸ್ ಕ್ರೀಮ್ ಅಂದರೆ ಸ್ವಲ್ಪ ಫೇವ್ರೇಟ್ ಜಾಸ್ತಿ
ಹ್ಮ್. ಹ್ಮ್. ನಾಳೆ ಮಲಗಿದ್ರೆ ಆಯ್ತು ಇವತ್ತು.
ಇಷ್ಟ.
ನಾಳೆ ದೊಂಡೆಗೆ ಕಣಮೆಣಸಿನ ಕಷಾಯ ಎರಿಯೋದು ಫಾನಲ್ಲಿ ಇಟ್ಟು. ಹ್ಮ್.
ಮೂಗು ಬ್ಲಾಕ್ ಆಗಿದೆ.
ಹ್ಮ್.
ಧೂಳು ಅಂದರೆ ಧೂಳು, ಯಪ್ಪ ದೇವ್ರೆ. ಇಲ್ಲಿಂದ ಬಿ ಸಿ ರೋಡ್ವರೆಗೂ ಕನ್ಸ್ಟ್ರಕ್ಷನ್, ರೋಡ್ ಕನ್ಸ್ಟ್ರಕ್ಷನ್
ಬೆಂಗಳೂರು ಮಂಗಳೂರು ಹೈವೇ ಹೇಗಾಗಿದೆ ಅಂದ್ರೆ ಜಕ್ಕನ್ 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 ಜಾ ಜಕ್ಕನ್ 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 ಜ. ಹ್ಮ್.
ಹಾಗೆ ಆಗಿದೆ ಆಯ್ತಾ.
ಹ್ಮ್.
ಓಫ್, ನಾವು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಒಂದು ಬ್ಯೂಟಿಫುಲ್ ಡೇ ಆಯಿತು ನಮ್ದು ಇವತ್ತು. ಹಾಗೆಲ್ಲ ಕತೆ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
ಮತ್ತೆ ಈ ವಿಡಿಯೋ ಲೈಕ್ ಮಾಡೋದನ್ನೆಲ್ಲ ಮರಿಬೇಡಿ ಆಯ್ತಾ?
ಹಾ, ಕೆಲವರೆಲ್ಲ ಕಮೆಂಟ್ ಅಲ್ಲಿ ಸಾಂಗ್ ಆಡ್ಲಿಕ್ಕೆ ಹೇಳಿದ್ರು, ನಾಳೆ ಆಡುವ.
ಹಾ, ಕೆಲವೊಂದಷ್ಟು ಸಾಂಗ್ಗಳನ್ನು ಕಳಿಸಿದ್ರೆ ನೋಡ, ಒಂದು ಮ್ಯಾಶಪ್ ಥರ ಮಾಡಿ ಹಾಡಲಿಕ್ಕೆ ಹೇಳ್ತೇನೆ.
ಹ್ಮ್.
ಹಾಗೆಲ್ಲ ಮಾತಾಡಿದರೆ ನಾವು ಮಾತಾಡ್ತಾನೆ ಕೂತ್ಕೊಳ್ತೇವೆ ಅಲ್ಲ.
ಹೌದು ಹೌದು
ಮಲಗುವ, ನಾಳೆ ಅವನಿಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಹೋಗಬೇಕು.
ಹೌದು.
ಸರಿ, ನೋಡಿ ಇಲ್ಲಿ ಇಲ್ಲಿ ನೋಡಿ ಎಂತ ಮಗ. ಆಯ್ತು, ಹಾಗಾದರೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವಿಡಿಯೋ ಇಷ್ಟ ಆದರೆ ಯಥಾ ಪ್ರಕಾರ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಈ ವ್ಲಾಗನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.